ನಮಸ್ಕಾರ. ನಮ್ಮಲ್ಲಿ ತುಂಬಾ ಜನರಿಗೆ ಈ ಸಂಧ್ಯಾವಂದನೆ, ಗಾಯತ್ರಿ ಜಪ ಅನ್ನೋದೆಲ್ಲ ಮ್, ಪ್ರತಿದಿನ ಮಾಡುವ ಅಥವಾ ಆಗಾಗ ಮಾಡುವ ಒಂದು ಆಚರಣೆಯಷ್ಟೇ ಅಲ್ವಾ?
ಹೌದು ಹೌದು.
ಆದ್ರೆ ಇವತ್ತು ಆ ಆಚರಣೆಯ ಹೊರಗಿನ ರೂಪವನ್ನು ದಾಟಿ ಅದರೊಳಗಿನ ತತ್ವ ಇದೆಯಲ್ಲ, ಆ ಆಳಕ್ಕೆ ಇಳಿಯೋಣ ಅಂತ.
ಹ್ಮ್ ಹ್ಮ್
ಅದರಲ್ಲೂ ದೇವರು ಎಲ್ಲೆಲ್ಲೂ ಇದ್ದಾನೆ ಅಂದ್ರೆ ಸರ್ವವ್ಯಾಪಿ ವ್ಯಾಪಿ ಅಂತಾರಲ್ಲ, ಮತ್ತೆ ಎಲ್ಲವನ್ನೂ ಅವನೇ ನಡೆಸ್ತಿದ್ದಾನೆ ಅಂದ್ರೆ ಸರ್ವಪ್ರೇರಕ ಅಂತಾರಲ್ಲ, ಈ ಎರಡು ಕಾನ್ಸೆಪ್ಟ್ಗಳನ್ನ ಸ್ವಲ್ಪ ಹತ್ರದಿಂದ ನೋಡೋಣ.
ಖಂಡಿತ.
ನಮ್ಮ ಈ ಇವತ್ತಿನ ಮಾತುಕತೆಗೆ ಮುಖ್ಯ ಆಧಾರ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರುವ ಒಂದು ಪುಸ್ತಕ.
ಓ, ಯಾವುದು?
ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅಂತ.
ದೊಡ್ಡ ಗ್ರಂಥ ಅದು.
ಅದರಲ್ಲಿನ ಒಂದು ಪೂರಕ ಲೇಖನ, ಅಂದ್ರೆ ಲೇಖನ ಸಂಖ್ಯೆ ಇಪ್ಪತ್ತೆರಡು, ಸರ್ವವ್ಯಾಪಕತ್ವದ ಉಪಾಸನೆ ಅಂತ.
ಸರಿ.
ಅದರ ಮೇಲೆ ನಾವು ಮುಖ್ಯವಾಗಿ ಗಮನ ಹರಿಸ್ತಾ ಇದ್ದೇವೆ. ಆಮೇಲೆ ಈ ಗ್ರಂಥಕ್ಕೆ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಈಗಿನ ಸ್ವಾಮೀಜಿಗಳಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ವಡೇರರ ಅನುಗ್ರಹ, ಆಶೀರ್ವಾದ ಕೂಡ ಇದೆ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೋಬೇಕು. ಹೌದು, ಖಂಡಿತ. ಹಾಗಾದ್ರೆ ನಮ್ಮ ಇವತ್ತಿನ ಪ್ರಯತ್ನ ಏನು ಅಂತ ಸ್ಪಷ್ಟವಾಯ್ತು ನೋಡಿ. ಸಂಧ್ಯಾ ವಂದನೆ ಅಂದ್ರೆ ಬರೀ ಮಂತ್ರ ಹೇಳಿ ನೀರ್ ಬಿಡೋದಲ್ಲ, ಗಾಯತ್ರಿ ಜಪ ಅಂದ್ರೆ ಬರೀ ಎಣಿಕೆ ಮಾಡೋದಲ್ಲ.
ಖಂಡಿತ ಅಲ್ಲ.
ಇದರ ಹಿಂದೆ ದೇವ್ರು ಹೇಗೆ ಎಲ್ಲಾ ಕಡೆ, ಎಲ್ಲಾ ಕಾಲದಲ್ಲಿ, ಎಲ್ಲಾ ವಸ್ತುಗಳಲ್ಲಿ ಒಂದು ಆಧಾರವಾಗಿ ನಿಂತಿದ್ದಾನೆ, ಮತ್ತೆ ಒಳಗಿದ್ದು ಹೇಗೆ ಎಲ್ಲವನ್ನೂ ನಡೆಸ್ತಿದ್ದಾನೆ ಅನ್ನೋ ಒಂದು ಫಿಲಾಸಫಿಕಲ್ ವಿಚಾರ ಇದೆ.
ಹೌದು.
ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಮಾಡೋ ಆಚರಣೆಗೆ ಇನ್ನೂ ಹೆಚ್ಚು ಶಕ್ತಿ, ಹೆಚ್ಚು ಅರ್ಥ ಬರುತ್ತಾ. ಇದನ್ನೇ ನೋಡೋಣ ಅಲ್ವಾ?
ಖಂಡಿತವಾಗಿ. ಇದು ಆ ಪುಸ್ತಕದಲ್ಲಿರೋ ವಿಚಾರಗಳ ಒಂದು ಆಳವಾದ ವಿಶ್ಲೇಷಣೆ ಅಂತ ಹೇಳಬಹುದು.
ಸರಿ, ಹಾಗಾದ್ರೆ ಶುರು ಮಾಡೋಣ.
ಮೊದಲಿಗೆ ಸಂಧ್ಯಾ ವಂದನೆ ಯಾಕೆ ಅಷ್ಟು ಮುಖ್ಯ ಅಂತ ಪುಸ್ತಕದಲ್ಲಿ ಹೇಳಿರೋದನ್ನ ನೋಡಿದ್ರೆ, ಇದು ಬರೀ ಒಂದು ಕೆಲಸ ಅಲ್ಲ, ಒಂದು ಕ್ರಿಯೆ ಅಲ್ಲ.
ಹ್ಮ್
ಇದೊಂದು ಆಧ್ಯಾತ್ಮಿಕ ಸಾಧನೆ, ಒಂದು ತಪಸ್ಸು ಅಂತಾರೆ.
ಓ, ತಪಸ್ಸು ಅಂದ್ರೆ ಇದು ನಮ್ಮ ಒಳಗಿನ ನಿಜ ಸ್ವರೂಪವನ್ನ ಜಾಗೃತಗೊಳಿಸೋಕಿರೋ ಒಂದು ಸಿಸ್ಟಮ್ ಇದ್ದ ಹಾಗೇನಾ?
ಹೌದು ಹೌದು, ಆ ರೀತಿಯಲ್ಲಿ ಹೇಳ್ಬೋದು. ಬ್ರಾಹ್ಮಣರು ತಮ್ಮ ಬ್ರಾಹ್ಮಣ್ಯವನ್ನ ಕಾಪಾಡಿಕೊಳ್ಳೋಕೆ ಇದು ಅತ್ಯಗತ್ಯ, ಅತಿ ಅವಶ್ಯಕ.
ಮಾಡದಿದ್ದರೆ ದೋಷ ಬರುತ್ತೆ ಅಂತಲೂ ಪುಸ್ತಕದಲ್ಲಿ ಹೇಳಿದ್ಯಾ?
ಹೌದು, ಹಾಗಂತಲೂ ಎಚ್ಚರಿಸಲಾಗಿದೆ. ಇದು ಕೇವಲ ನಂಬಿಕೆ ಅನ್ನೋದಕ್ಕಿಂತ ಇದರ ಹಿಂದೆ ಒಂದು ತಾರ್ಕಿಕ ಕಾರಣವೂ ಇದೆ.
ಏನು?
ಇದರ ಮುಖ್ಯ ಉದ್ದೇಶವೇ ಗಾಯತ್ರಿ ಮಂತ್ರ ಜಪಿಸಿ ದೇವರನ್ನು ಮೆಚ್ಚಿಸುವುದು. ಆ ಗಾಯತ್ರಿ ಮಂತ್ರದಲ್ಲಿ ಧೀ ಅನ್ನೋ ಶಬ್ದ ಇದೆಯಲ್ಲ?
ಹ್ಮ್ ಹ್ಮ್ ಧೀಮಹಿ, ಧಿಯೋ ಅಂತ ಬರುತ್ತಲ್ಲ.
ಹೌದು. ಆ ಧೀ ಅಂದ್ರೆ ಬರೀ ಬುದ್ಧಿಶಕ್ತಿ ಅಂತ ಅಷ್ಟೇ ಅಲ್ಲ, ಅದಕ್ಕೆ ಬಹಳ ವಿಸ್ತಾರವಾದ ಅರ್ಥ ಇದೆ. ತಿಳುವಳಿಕೆ, ಪ್ರೇರಣೆ, ಇಂಟ್ಯೂಷನ್ ಎಲ್ಲವೂ ಸೇರುತ್ತೆ.
ಆ ಧೀಶಕ್ತಿಯನ್ನ ಪ್ರೇರೇಪಿಸುವ, ನಿಯಂತ್ರಿಸುವ ಶಕ್ತಿ ಇದೆಯಲ್ಲ, ಅದು ಆ ಭಗವಂತ.
ಓಹೋ.
ಅದಕ್ಕೆ ಅವನನ್ನ ಧೀಶಕ್ತಿ ಪ್ರೇರಕ ಅಂತ ಕರೆಯೋದು.
ಹೋ, ಹಾಗಾದ್ರೆ ನಾವು ಗಾಯತ್ರಿ ಜಪ ಮಾಡುವಾಗ ಆ ಭಗವಂತನೇ ನಮ್ಮ ಬುದ್ಧಿಶಕ್ತಿಯ, ನಮ್ಮ ಪ್ರೇರಣೆಯ ಮೂಲ ಅಂತ ತಿಳಿದು ಧ್ಯಾನ ಮಾಡಿದರೆ ಅದರ ಪರಿಣಾಮವೇ ಬೇರೆ ಇರುತ್ತೆ ಅಂದ ಹಾಗಾಯ್ತು.
ಖಚಿತವಾಳಿ. ಅಂತಹ ತಿಳುವಳಿಕೆಯಿಂದ ಧ್ಯಾನಿಸುವುದರಿಂದ ಶ್ರೇಷ್ಠವಾದ ಬುದ್ಧಿಶಕ್ತಿ, ಅಂದ್ರೆ ಆ ಧೀಶಕ್ತಿ ಸಿಗುತ್ತೆ ಅಂತಾರೆ.
ಹ್ಮ್ ಇದರ ಜೊತೆಗೆ ಬೇರೆ ಫಲಗಳು ಇವೆಯಾ?
ಹೌದು, ಇದರ ಜೊತೆಗೆ ಕೀರ್ತಿ, ಯಶಸ್ಸು, ಆಯುಸ್ಸು, ಆರೋಗ್ಯ, ಮುಖದಲ್ಲಿ ಒಂದು ತೇಜಸ್ಸು ಅಂದ್ರೆ ಬ್ರಹ್ಮವರ್ಚಸ್ಸು, ಇವೆಲ್ಲವೂ ಪ್ರಾಪ್ತವಾಗುತ್ತೆ ಅಂತ ಪುಸ್ತಕ ಹೇಳುತ್ತೆ.
ಹ್ಮ್
ಆದರೆ ಒಂದು ವಿಷಯ ಗಮನಿಸಬೇಕು, ಇವೆಲ್ಲ ಬೈ ಪ್ರಾಡಕ್ಟ್ಸ್ ಇದ್ದ ಹಾಗೆ.
ಅಂದ್ರೆ?
ಅಂದ್ರೆ ಅಸಲಿ ಗುರಿ ಆ ಧೀಶಕ್ತಿಯ ಅರಿವು, ಆ ಭಗವಂತನ ಸಾಕ್ಷಾತ್ಕಾರ.
ಸರಿ ಸರಿ. ಈಗ ಇನ್ನೊಂದ್ ಪ್ರಶ್ನೆ. ಮನೇಲಿ ನಾವು ದೇವ್ರ ವಿಗ್ರಹ ಇಟ್ಟು ಪೂಜೆ ಮಾಡ್ತೀವಲ್ಲ, ದೇವಪೂಜೆ, ಅದಕ್ಕೂ ಈ ಸಂಧ್ಯಾವಂದನೆಗೂ ಏನ್ ವ್ಯತ್ಯಾಸ? ಇದಕ್ಕಿಂತ ಅದು ಸುಲಭ ಅಂತ ಪುಸ್ತಕದಲ್ಲಿ ಹೇಳ್ದಾಗೆ ಕೇಳಿದೆನಲ್ಲ.
ಹೌದು, ದೇವಪೂಜೆಯಲ್ಲಿ ನಾವು ವಿಗ್ರಹಕ್ಕೆ ದೇವರನ್ನು ಆವಾಹನೆ ಮಾಡಬೇಕು, ಪ್ರತಿಷ್ಠಾಪನೆ, ಆಸನ, ಸ್ನಾನ, ಹೀಗೆ ಹಲವು ಉಪಚಾರಗಳು, ಹಂತಗಳಿರ್ತಾವೆ ಅಲ್ವಾ?
ಹೌದು ಹೌದು.
ಆದರೆ ಸಂಧ್ಯಾವಂದನೆಯಲ್ಲಿ ಆ ಭಗವಂತ ನಮ್ಮ ಹೃದಯ ಕಮಲದಲ್ಲೇ ಇದ್ದಾನೆ ಅಂತ ಭಾವಿಸಿ ನೇರವಾಗಿ ಧ್ಯಾನ ಮಾಡಬಹುದು.
ಓ.
ಅದಕ್ಕೆ ಇದನ್ನ ಸುಲಭ ಸಾಧ್ಯವಾದ ಧೀಸಾಧನ ಅಂತಾರೆ.
ಹ್ಮ್
ಅಂದ್ರೆ ಸುಲಭವಾಗಿ ಮಾಡಬಹುದಾದ ಆ ತಿಳಿವನ್ನು ಪಡೆಯುವ ಸಾಧನ.
ಹಾಗಾದ್ರೆ ಭಾರತದಲ್ಲಿ ದೇವೋಪಾಸನೆಗೆ ಇರುವ ದಾರಿಗಳಲ್ಲಿ ಇದು ಬಹುಶಃ ಅತ್ಯಂತ ನೇರವಾದ, ಸುಲಭವಾದ ದಾರಿಯಂತ ಈ ಗ್ರಂಥ ಪ್ರತಿಪಾದಿಸ್ತಿದೆ.
ಹೌದು, ಹಾಗೆ ಹೇಳಬಹುದು.
ಇದು ಕೇಳಿದಾಗ ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಮಾತು ನೆನ್ಪಾಗುತ್ತೆ. ಯಜ್ಞಾನಾಂ ಜಪಯಜ್ಞೋಸ್ಮಿ, ಅಂದ್ರೆ ಎಲ್ಲಾ ಯಜ್ಞಗಳಲ್ಲಿ ಜಪಯಜ್ಞವೇ ನಾನು ಅಂತ ಹೇಳಿದ್ನಲ್ಲ?
ಹೌದು ಹೌದು.
ಅದಕ್ಕೂ ಇದಕ್ಕೂ ನೇರ ಸಂಬಂಧ ಇದ್ದ ಹಾಗೆ ಕಾಣುತ್ತೆ.
ಖಂಡಿತ, ಆ ಮಾತು ಇಲ್ಲಿಗೆ ಸರಿಯಾಗಿ ಹೊಂದುತ್ತೆ ನೋಡಿ. ಸರಿ, ಈಗ ನಾವಿವತ್ತು ಮುಖ್ಯವಾಗಿ ಗಮನಿಸ್ತಿರೋ ವಿಷಯಕ್ಕೆ ಬರೋಣ.
ಹ್ಮ್
ಆ ಪೂರಕ ಲೇಖನ ಇಪ್ಪತ್ತೆರಡು ಹೇಳುವ ಸರ್ವವ್ಯಾಪಕತ್ವದ ಉಪಾಸನೆ.
ಹೌದು.
ಇದರ ಅರ್ಥ ಏನು ಅಂದ್ರೆ, ಈ ಜಗತ್ತಿನಲ್ಲಿ ಇರುವುದೆಲ್ಲವೂ, ಪ್ರತಿಯೊಂದು ಅಣುವು ಆ ಪರಮಾತ್ಮನ ಆಧಾರದ ಮೇಲೆಯೇ ನಿಂತಿದೆ. ಅವನಿಲ್ಲದೆ ಯಾವುದೂ ಇರಲು ಸಾಧ್ಯವೇ ಇಲ್ಲ.
ಓಕೆ.
ಅಷ್ಟೇ ಅಲ್ಲ, ಎಲ್ಲದರ ಒಳಗೂ ಇದ್ದು ಎಲ್ಲವನ್ನೂ ಅವನೇ ಪ್ರೇರೇಪಿಸ್ತಿದ್ದಾನೆ, ಅವನೇ ನಡೆಸ್ತಿದ್ದಾನೆ.
ಇದು ಕೇಳೋಕೆ ತುಂಬಾ ದೊಡ್ಡ ವಿಚಾರ ಅನ್ಸುತ್ತೆ. ಇದನ್ನೇ ಈಶಾವಾಸ್ಯ ಉಪನಿಷತ್ತಿನ ಮೊದಲ ಮಂತ್ರಗಳು ಹೇಳೋದಲ್ವಾ?
ಖಂಡಿತ.
ಯಾರು ಎಲ್ಲವನ್ನೂ ದೇವರ ಆಶ್ರಯದಲ್ಲಿ ಮತ್ತೆ ದೇವರನ್ನು ಎಲ್ಲದರಲ್ಲೂ ನೋಡ್ತಾರೋ ಅವರಿಗೆ ಯಾವ ದುಃಖವೂ ದ್ವೇಷವೂ ಇರೋಲ್ಲ ಅಂತ. ತತೋನ ವಿಜುಗುಪ್ಸತೆ ಅಂತ ಒಂದ್ ಕಡೆ.
ಹ್ಮ್.
ಹ್ಮ್.
ಇನ್ನೊಂದ್ ಕಡೆ ತತ್ರ ಕೋಮೋಹಃ ಕಹ ಶೋಕ ಏಕತ್ವಮನುಪಶ್ಯತಃ ಅಂತ ಅಲ್ವಾ?
ಹ್ಮ್ ಅತ್ಯಂತ ಸೂಕ್ತವಾಗಿ ನೆನಪಿಸಿದ್ರಿ. ಈ ಏಕತ್ವ ದೃಷ್ಟಿ ಅಂದ್ರೆ ಎಲ್ಲದರಲ್ಲೂ ಎಲ್ಲರಲ್ಲೂ ಆ ದೇವರ ಇರುವಿಕೆ ಮತ್ತು ನಿಯಂತ್ರಣವನ್ನು ಕಾಣುವುದೇ ದುಃಖ ಮೋಹಗಳನ್ನು ದಾಟುವ ದಾರಿ ಅಂತ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ.
ಹೌದು.
ಇದೇ ಆ ಸರ್ವಾಧಾರಕತ್ವ, ಅಂದ್ರೆ ಎಲ್ಲಕ್ಕೂ ಆಧಾರವಾಗಿರುವುದು, ಮತ್ತು ಸರ್ವಪ್ರೇರಕತ್ವ, ಅಂದ್ರೆ ಎಲ್ಲವನ್ನೂ ಪ್ರೇರೇಪಿಸುವ ಶಕ್ತಿ ಅನ್ನೋ ತತ್ವ. ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಉಪಾಸನೆ ಅಂತ ಹೇಳ್ಬೋದು.
ಈ ವಿಚಾರ ಕೇವಲ ಉಪನಿಷತ್ನಲ್ಲಿ ಮಾತ್ರ ಇಲ್ಲ ಅನ್ಸತ್ತೆ, ಬೇರೆ ಗ್ರಂಥಗಳಲ್ಲೂ ಇದೇ ಮಾತು ಬರುತ್ತೆ ಅಂತ ಪುಸ್ತಕದಲ್ಲಿ ಉಲ್ಲೇಖ ಇದೆ ಅಲ್ವಾ?
ಹೌದು, ಖಂಡಿತ. ಉದಾಹರಣೆಗೆ ಕೌಶಿಕಾಯನ ಶ್ರುತಿ ಅಂತ ಒಂದಿದೆ. ಅದರ ಸಾರಾಂಶ ಏನು ಅಂದ್ರೆ, ಎಲ್ಲೆಡೆ ಪರಮಾತ್ಮನನ್ನು ಮತ್ತು ಪರಮಾತ್ಮನಲ್ಲಿ ಎಲ್ಲವನ್ನೂ ಯಾರು ಕಾಣ್ತಾರೋ ಅಂತ ಹೇಳುತ್ತೆ.
ಹ್ಮ್.
ಹಾಗೆ ಭಕ್ತ ಪ್ರಹ್ಲಾದನ ಮಾತುಗಳಲ್ಲೂ ಇದೆ. ಎಸ್ತು ಸರ್ವಾಣಿ ಭೂತಾನಿ ಅಂತ ಶುರುವಾಗುತ್ತಲ್ಲ, ಯಾರು ಎಲ್ಲಾ ಜೀವಿಗಳನ್ನು ತನ್ನಲ್ಲಿ ಮತ್ತು ಎಲ್ಲಾ ಜೀವಿಗಳಲ್ಲಿ ಪರಮಾತ್ಮನಾದ ವಿಷ್ಣುವನ್ನು ಕಾಣುತ್ತಾನೋ ಅವನಿಗೆ ಮೋಹ ಶೋಕಗಳು ಎಲ್ಲಿಂದ ಬರಬೇಕು ಅಂತ.
ಮತ್ತೆ ಭಗವದ್ಗೀತೆಯಲ್ಲಂತೂ ಇದು ಬಹಳ ಸ್ಪಷ್ಟವಾಗಿ ಬಂದಿದೆ. ಆರನೇ ಅಧ್ಯಾಯದ ಶ್ಲೋಕ ವಿದ್ಯೆಯಲ್ಲ?
ಹೌದು. ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ
ಯಾರು ನನ್ನನ್ನು ಎಲ್ಲದರಲ್ಲಿ ಮತ್ತು ಎಲ್ಲವನ್ನೂ ನನ್ನಲ್ಲಿ ಕಾಣ್ತಾನೋ
ತಸ್ಯಾಹಂ ನ ಪ್ರಣಶ್ಯಾಮಿ ಸ ಚ ಮೇ ನ ಪ್ರಣಶ್ಯತಿ ಅಂತ ಕೃಷ್ಣನೇ ಅಭಯ ನೀಡಿದ್ದಾನೆ.
ಅಂದ್ರೆ
ಅಂದ್ರೆ ಅಂತಹ ಭಕ್ತನಿಗೆ ನಾನು ಎಂದಿಗೂ ಕಾಣದಂತೆ ಹೋಗುವುದಿಲ್ಲ, ಅವನು ನನಗೂ ಕಾಣದಂತೆ ಹೋಗುವುದಿಲ್ಲ ಅಂತ. ನೋಡಿ, ಈ ಎಲ್ಲ ಶಾಸ್ತ್ರವಾಕ್ಯಗಳು ಒಂದೇ ದಿಕ್ಕಿನಲ್ಲಿ ಕೈ ತೋರಿಸ್ತಿವೆ.
ಹೌದು.
ದೇವರ ಸರ್ವವ್ಯಾಪಕತ್ವ ಮತ್ತು ಸರ್ವಪ್ರೇರಕತ್ವವನ್ನು ಅರಿತುಕೊಳ್ಳುವುದರ ಮಹತ್ವವನ್ನು ಪದೇ ಪದೇ ಸಾರುತ್ತಿವೆ.
ಭಾಗವತ ಪುರಾಣದಲ್ಲೂ ಇದರ ಬಗ್ಗೆ ಇನ್ನೂ ಆಳವಾದ ವಿವರಣೆಗಳು, ಕಥೆಗಳು ಇವೆ ಅಂತ ಪುಸ್ತಕದಲ್ಲಿ ಓದಿದ ನೆನಪು.
ಹೌದು ಹೌದು, ಹಲವಾರು ಸಂದರ್ಭಗಳಲ್ಲಿ ಈ ತತ್ವವನ್ನೇ ಒತ್ತಿ ಹೇಳಲಾಗಿದೆ. ಉದಾಹರಣೆಗೆ ಚತುರ್ಮುಖ ಬ್ರಹ್ಮದೇವರು ನಾರದರಿಗೆ ಹೇಳ್ತಾರೆ, ಯಾವುದೇ ವಸ್ತುವಿರ್ಲಿ, ಅದು ಎಲ್ಲೇ ಇರ್ಲಿ, ಯಾವ ಕಾಲದಲ್ಲೇ ಇರ್ಲಿ, ಭಗವಂತ ಅದರ ನಿಯಾಮಕನಾಗಿ ಅದರ ಒಳಗೆ ಇದ್ದೇ ಇರ್ತಾನೆ.
ಅಂದ್ರೆ ಯಾವುದೂ ಅವನ ಹಿಡಿತದಿಂದ, ಅವನ ಇರುವಿಕೆಯಿಂದ ಹೊರಗಿಲ್ಲ ಅಂತ.
ಖಂಡಿತ, ಅದೇ ಅರ್ಥ. ಇನ್ನೊಂದು ಕಡೆ ಕಪಿಲದೇವರು ತನ್ನ ತಾಯಿ ದೇವಹೂತಿಗೆ ಉಪದೇಶ ಮಾಡ್ತಾರೆ.
ಹ್ಮ್, ಅದೂ ಇದೇ ತತ್ವದ ಮೇಲೆ ನಿಂತಿದೆಯಾ?
ಖಂಡಿತ. ಕಪಿಲರು ಹೇಳೋದು, ಭಗವಂತ ಎಲ್ಲಾ ಜೀವಿಗಳಲ್ಲೂ ಆತ್ಮರೂಪದಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಅವನ ಆ ಅಂತರ್ಯಾಮಿ ರೂಪದಲ್ಲಿ ಯಾವ ಭೇದವೂ ಇಲ್ಲ. ಎಲ್ಲಾ ಜೀವಿಗಳು ಅವನನ್ನೇ ಅವಲಂಬಿಸಿವೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ, ಆಯಾ ಜೀವಿಗಳ ಸ್ವಭಾವಕ್ಕೆ ತಕ್ಕಂತೆ ಅವರ ಮೂಲಕ ಕಾರ್ಯಗಳನ್ನು ಪ್ರೇರೇಪಿಸುವನು ಅವನೇ ಅಂತ.
ಓ, ಇದು ಬಹಳ ಮುಖ್ಯ ಅನ್ಸುತ್ತೆ. ಪ್ರಹ್ಲಾದನ ಕಥೆಯಲ್ಲಂತೂ ಇದು ಕೇಂದ್ರ ವಿಷಯವೇ ಅಲ್ವಾ?
ಅವನು ದೈತ್ಯ ಹುಡುಗರಿಗೆ ಹೇಳೋದು.
ಹೌದು ಹೌದು. ಪ್ರಹ್ಲಾದ ಹೇಳ್ತಾನೆ, ಈ ಜಗತ್ತಿನಲ್ಲಿ ಮನುಷ್ಯನಿಗೆ ಅತೀ ಮುಖ್ಯವಾದದ್ದು ಪರಮ ಪುರುಷಾರ್ಥ ಅಂದ್ರೆ ಭಗವಂತನಲ್ಲಿ ಭಕ್ತಿ ಬೆಳೆಸ್ಕೊಳ್ಳೋದು. ಸರಿ.
ಆ ಭಕ್ತಿ ಹೇಗೆ ಬರುತ್ತೆ?
ಅದನ್ನೇ ಅವನು ವಿವರಿಸ್ತಾನೆ. ಭಗವಂತ ಎಲ್ಲೆಲ್ಲಿದ್ದಾನೆ, ಹೇಗೆ ಎಲ್ಲರನ್ನೂ ಪ್ರೇರೇಪಿಸುತ್ತಿದ್ದಾನೆ ಅಂತ ಸದಾಕಾಲ ಚಿಂತನೆ ಮಾಡುವುದು, ಅನುಸಂಧಾನ ಮಾಡುವುದು, ಅದರಿಂದ ಆ ಭಕ್ತಿ ಹುಟ್ಟುತ್ತೆ ಅಂತ.
ಅಂದ್ರೆ ಆ ತಿಳುವಳಿಕೆಯೇ ಭಕ್ತಿಗೆ ಮೂಲ.
ಹೌದು, ಆ ಅನುಸಂಧಾನವೇ ಭಕ್ತಿಗೆ ದಾರಿ. ಕೊನೆಯದಾಗಿ ಭಾಗವತದಲ್ಲಿ ಹಂಸಾವತಾರದ ಕತೆ ಬರುತ್ತೆ.
ಹ್ಮ್.
ಅದರಲ್ಲಿ ಶ್ರೇಷ್ಠ ಭಕ್ತನ ಅಂದರೆ ಭಾಗವತೋತ್ತಮನ ಲಕ್ಷಣವನ್ನು ಹೇಳುವಾಗಲೂ ಇದೇ ವಿಚಾರ ಬರುತ್ತದೆ.
ಏನ್ ಹೇಳುತ್ತೆ?
ಯಾರು ಎಲ್ಲ ಜೀವಿಗಳ ಇರುವಿಕೆಯು ಭಗವಂತನ ಅಧೀನದಲ್ಲಿದೆ ಅಂತಲೂ ಮತ್ತೆ ಎಲ್ಲ ಜೀವಿಗಳ ಅಸ್ತಿತ್ವಕ್ಕೆ ಭಗವಂತನೇ ಆಧಾರ ಅಂತಲೂ ಕಾಣುತ್ತಾನೋ ಅವನೇ ಭಾಗವತೋತ್ತಮ ಅಂತ.
ಓ, ಅಂದ್ರೆ ಎಲ್ಲವೂ ದೇವರಿಗೆ ಅಧೀನ, ಎಲ್ಲದಕ್ಕೂ ದೇವರೇ ಆಧಾರ ಅನ್ನೋ ತಿಳುವಳಿಕೆ ಶ್ರೇಷ್ಠ ಭಕ್ತನ ಮುಖ್ಯ ಗುರುತು.
ಅದ್ಭುತ! ಇಷ್ಟೆಲ್ಲ ಬೇರೆ ಬೇರೆ ಗ್ರಂಥಗಳು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಸತ್ಯವನ್ನ, ದೇವರ ಸರ್ವವ್ಯಾಪಕತ್ವ ಮತ್ತು ಸರ್ವಪ್ರೇರಕತ್ವವನ್ನ ಹೇಗೆ ಮತ್ತೆ ಮತ್ತೆ ದೃಢಪಡಿಸ್ತವೆ ಅನ್ನೋದು ಈಗ ಸ್ಪಷ್ಟವಾಯಿತು.
ಹೌದು. ಈಗ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ ಅನ್ಸುತ್ತೆ, ಈ ತಾತ್ವಿಕ ಚಿಂತನೆಗೂ ನಾವು ಪ್ರತಿನಿತ್ಯ ಜಪಿಸುವ ಗಾಯತ್ರಿ ಮಂತ್ರಕ್ಕೂ ಏನು ಸಂಬಂಧ?
ಹ್ಮ್.
ಆ ಮಂತ್ರ ಹೇಗೆ ಈ ಇಡೀ ತತ್ವವನ್ನು ತನ್ನಲ್ಲಿ ಹಿಡಿದಿಟ್ಟಿದೆ?
ಇದು ಬಹಳ ಸ್ವಾರಸ್ಯಕರವಾದ ಭಾಗ ನೋಡಿ. ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವು ಈ ಸರ್ವವ್ಯಾಪಕತ್ವ ಮತ್ತು ಸರ್ವಪ್ರೇರಕತ್ವದ ಅರ್ಥವನ್ನೇ ಧ್ವನಿಸುತ್ತೆ ಅಂತ ಗ್ರಂಥಕಾರರು ವಿವರಿಸ್ತಾರೆ.
ಹೌದಾ?
ಹ್ಮ್.
ಹೇಗೆ?
ತತ್ ಅನ್ನೋ ಮೊದಲ ಪದದಿಂದಲೇ ಶುರು ಮಾಡೋಣವಾ?
ಖಂಡಿತ.
ತತ್ ಅಂದ್ರೆ ಸಾಮಾನ್ಯವಾಗಿ ಆ ಅಂತ ಅರ್ಥ ಮಾಡ್ಕೊಳ್ತೀವಿ ಅಲ್ವಾ?
ಹೌದು.
ಆದರೆ ಇಲ್ಲಿ ತತ್ ಅಂದ್ರೆ ಕೇವಲ ಆ ಅಲ್ಲ, ಅದು ದೇಶ ಕಾಲಗಳಿಂದ ಅತೀತವಾದದ್ದು. ಎಲ್ಲಾ ದೇಶಗಳಲ್ಲಿ ಎಲ್ಲಾ ಕಾಲಗಳಲ್ಲಿ ವ್ಯಾಪಿಸಿರುವ, ಎಲ್ಲದಕ್ಕೂ ಆಧಾರವಾಗಿರುವ ಆ ಭಗವಂತನನ್ನು ಇದು ಸೂಚಿಸುತ್ತೆ.
ಅಂದ್ರೆ ದೇಶ ಕಾಲಗಳೇ ಅವನ ಹಿಡಿತದಲ್ಲಿವೆ ಅಂತ.
ಹೌದು. ಸಕಲ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿರುವುದರಿಂದಲೇ ಅವನು ಎಲ್ಲಕ್ಕೂ ಆಧಾರ, ಎಲ್ಲವನ್ನೂ ಪ್ರೇರೇಪಿಸುವವನು. ಹೀಗೆ ತತ್ಪದದಲ್ಲೇ ಆ ಸರ್ವವ್ಯಾಪಕತ್ವ ಅಡಗಿದೆ.
ಸರಿ, ಮುಂದಿನದು ಸವಿತುಹು. ಇದನ್ನ ಸೂರ್ಯದೇವ ಅಂತ ಅರ್ಥೈಸೋದು ಹೆಚ್ಚು ರೂಢಿಯಲ್ಲಿದೆ. ಆದ್ರೆ ಈ ತಾತ್ವಿಕ ಹಿನ್ನೆಲೆಯಲ್ಲಿ ಇದರ ಅರ್ಥ ಏನು?
ಸವಿತೃ ಅಂದ್ರೆ ಮೂಲತಃ ಸೃಷ್ಟಿಕರ್ತ, ಪ್ರೇರಕ. ಇಲ್ಲಿ ಕೇವಲ ಸೂರ್ಯನಲ್ಲ, ಬ್ರಹ್ಮನಿಂದ ಹಿಡಿದು ಹುಲ್ಲಿನ ಕಡ್ಡಿವರೆಗೂ ಎಲ್ಲ ಜೀವಿಗಳ ಸೃಷ್ಟಿಗೆ, ಅವರೊಳಗಿನ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುವನು ಆ ಭಗವಂತ.
ಓ.
ಲಕ್ಷ್ಮೀದೇವಿ, ಬ್ರಹ್ಮ ಇವರ ಮೂಲಕ ಸೃಷ್ಟಿಕಾರ್ಯ ನಡೆಯುತ್ತಿದ್ರೂ ಅವರಿಗೂ ಆಧಾರವಾಗಿ ಅವರೊಳಗಿದ್ದು ಪ್ರೇರಣೆ ಕೊಡುವವನು ಅವನೇ. ಅವನೇ ಮೂಲ ಸವಿತೃ. ಇದು ಸರ್ವಪ್ರೇರಕತ್ವವನ್ನು ಹೇಳುತ್ತೆ.
ವರೇಣ್ಯಂ ಅಂದ್ರೆ ಶ್ರೇಷ್ಠವಾದ, ಆಯ್ಕೆ ಮಾಡಿಕೊಳ್ಳಲು ಯೋಗ್ಯವಾದ. ಇದು ಹೇಗೆ ಆಧಾರ ಮತ್ತು ಪ್ರೇರಕ ತತ್ವಕ್ಕೆ ಹೊಂದಿಕೊಳ್ಳುತ್ತೆ?
ಯಾಕೆ ಅವನು ವರೇಣ್ಯ? ಯಾಕೆ ನಾವು ಅವನನ್ನು ಆಶ್ರಯಿಸಬೇಕು?
ಹ್ಮ್
ಯಾಕೆಂದ್ರೆ ಅವನು ಎಲ್ಲವಕ್ಕೂ ಆಧಾರವಾಗಿರುವ ಸರ್ವಾಧಾರಕತ್ವ ಮತ್ತು ಎಲ್ಲವನ್ನೂ ಪ್ರೇರೇಪಿಸುವ ಸರ್ವಪ್ರೇರಕತ್ವ ಅದ್ಭುತ ಗುಣಗಳನ್ನು ಹೊಂದಿದ್ದಾನೆ. ಈ ಗುಣಗಳೇ ಅವನನ್ನು ಶ್ರೇಷ್ಠನನ್ನಾಗಿ, ವರೇಣ್ಯನನ್ನಾಗಿ ಮಾಡ್ತವೆ.
ಓಕೆ, ಮುಂದಿನ ಪದ ಭರ್ಗಃ. ಇದರ ಅರ್ಥ ತೇಜಸ್ಸು, ಪಾಪಗಳನ್ನು ನಾಶ ಮಾಡುವ ಶಕ್ತಿ ಅಂತ ಕೇಳಿದ್ದೀವಿ.
ಹೌದು, ಅದು ಒಂದು ಅರ್ಥ. ಅಷ್ಟೇ ಅಲ್ಲ, ಭರ್ಗಃ ಶಬ್ದದಲ್ಲಿ ಭ, ರ, ಗ ಅಕ್ಷರಗಳಿವೆ. ಭ ಅಂದ್ರೆ ಭರಣ, ಅಂದ್ರೆ ಪೋಷಣೆ ಮಾಡುವವನು. ರ ಅಂದ್ರೆ ರಮಣ ಅಥವಾ ಸಂಹಾರ ಮಾಡುವವನು. ಗ ಅಂದ್ರೆ ಗಮನ. ಗತಿ ಅಂದ್ರೆ ಜ್ಞಾನದ ಬೆಳಕನ್ನು ಕೊಡುವವನು, ಮುಕ್ತಿಯನ್ನು ಕೊಡುವವನು.
ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ಜ್ಞಾನ ಎಲ್ಲವೂ ಸೇರ್ತಾ?
ಹೌದು, ಈ ಪೋಷಣೆ, ಸಂಹಾರ, ಜ್ಞಾನ ನೀಡುವಿಕೆ ಈ ಎಲ್ಲಾ ಕ್ರಿಯೆಗಳಿಗೂ ಅವನೇ ಆಧಾರ ಮತ್ತು ಪ್ರೇರಕ.
ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಈಗ ತಂದೆ ತಾಯಿ ಮಕ್ಕಳನ್ನು ಪೋಷಿಸಿದ್ರೆ ಆ ಪೋಷಣಾ ಶಕ್ತಿ ಇದೆಯಲ್ಲ, ಅದಕ್ಕೂ ಅವನೇ ಪ್ರೇರಕ. ಯಮ ರುದ್ರರು ಸಂಹಾರ ಮಾಡಿದ್ರೆ ಆ ಸಂಹಾರ ಶಕ್ತಿಗೂ ಅವನೇ ಆಧಾರ. ಹೀಗೆ ಬೇರೆಯವರ ಮೂಲಕವೂ ಅವನೇ ಕೆಲಸ ಮಾಡಿಸ್ತಾನೆ.
ಓ, ಅರ್ಥ ಆಯ್ತು. ಹಾಗಾದ್ರೆ ದೇವಸ್ಯ ಅಂದ್ರೆ ಆ ದೇವನ. ಇಲ್ಲಿ ದೇವ ಶಬ್ದಕ್ಕೆ ಏನು ವಿಶೇಷ ಅರ್ಥ?
ದೇವ ಅಂದ್ರೆ ಹಲವು ಅರ್ಥಗಳಿವೆ. ಯಾರು ಎಲ್ಲಕ್ಕೂ ಆಧಾರವಾಗಿ, ಎಲ್ಲವನ್ನೂ ಪ್ರೇರೇಪಿಸುವನಾಗಿ ಎಲ್ಲರಿಂದ ಕೊಂಡಾಡಲ್ಪಡ್ತಾನೋ ಅವನು ದೇವ. ಯಾರು ತಾನು ಆನಂದದಿಂದಿದ್ದು ಇತರರನ್ನು ಆನಂದ ಪಡಲು ಪ್ರೇರೇಪಿಸ್ತಾನೋ ಅವನು ದೇವ. ಯಾರು ಎಲ್ಲದರಲ್ಲಿ ಆಧಾರವಾಗಿ ಪ್ರೇರಕನಾಗಿ ದಿವ್ಯತಿ ಅಂದ್ರೆ ಆಟವಾಡುತ್ತಾನೋ, ಕ್ರೀಡಿಸುತ್ತಾನೋ, ಪ್ರವೇಶಿಸುತ್ತಾನೋ ಅವನು ದೇವ.
ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ. ಇಲ್ಲಿ ಯಾರನ್ನೂ ಮತ್ತು ಹೇಗೆ ಧ್ಯಾನಿಸಬೇಕು ಅಂತ ಅರ್ಥ.
ನಾವು ಯಾರನ್ನು ಧ್ಯಾನಿಸ್ತೇವೆ? ಯಾರು ಎಲ್ಲದಕ್ಕೂ ಆಧಾರನಾಗಿ ಎಲ್ಲದರ ಇರುವಿಕೆ, ಅಸ್ತಿತ್ವ, ಅರಿವು, ಜ್ಞಾನ ಮತ್ತು ಚಟುವಟಿಕೆಗಳನ್ನು, ಪ್ರವೃತ್ತಿಗಳನ್ನು ನಿಯಂತ್ರಿಸುತ್ತಾನೋ, ಅವನು ತಾನಾಗಿಯೇ ಚಲಿಸದ ಜಡವಸ್ತುಗಳಿಗೂ ಪ್ರೇರಣೆ ನೀಡಿ ನಡೆಸುತ್ತಾನೋ ಅವನನ್ನು, ಅಂತಹ ಸರ್ವಾಧಾರಕ, ಸರ್ವಪ್ರೇರಕ ದೇವನನ್ನು ನಾವು ಧೀಮಹಿ ಧ್ಯಾನಿಸುತ್ತೇವೆ, ಅರಿಯಲು ಪ್ರಯತ್ನಿಸುತ್ತೇವೆ.
ಸರಿ, ಕೊನೆಯ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್. ನಮ್ಮ ಧೀಗಳನ್ನು ಅವನು ಪ್ರಚೋದಿಸ್ಲಿ. ಇಲ್ಲಿ ಧೀ ಅಂದ್ರೆ ಬರೀ ಬುದ್ಧಿಶಕ್ತಿ ಅಷ್ಟೇನಾ, ಅಥವಾ ಅದಕ್ಕೂ ಹೆಚ್ಚಿನ ಅರ್ಥ ಇದೆಯಾ?
ಇಲ್ಲಿ ಧೀ ಅಂದ್ರೆ ಕೇವಲ ಬುದ್ಧಿಯಷ್ಟೇ ಅಲ್ಲ, ನಮ್ಮ ಕರ್ಮಗಳು, ನಮ್ಮ ಪ್ರೇರಣೆಗಳು, ನಮ್ಮ ತಿಳುವಳಿಕೆ ಎಲ್ಲವೂ ಸೇರುತ್ತೆ. ಅವನು ತನ್ನನ್ನು ತಾನು ಸರ್ವಾಧಾರಕ, ಸರ್ವಪ್ರೇರಕ ಅಂತ ನಮ್ಗೆ ತಿಳಿಸಿಕೊಡಲು ಬೇಕಾದ ಧೀಯನ್ನು, ಅಂದ್ರೆ ಶಕ್ತಿಯನ್ನು ಹೊಂದಿದ್ದಾನೆ.
ಹ್ಮ್.
ಹ್ಮ್
ಮತ್ತು ನಮಗೂ ಆ ಧೀಯನ್ನು ಕೊಡುತ್ತಾನೆ, ಪ್ರಚೋದಿಸುತ್ತಾನೆ. ಉದಾಹರಣೆಗೆ ಪ್ರಹ್ಲಾದನು ತನ್ನ ಗೆಳೆಯರಿಗೆ ದೇವರು ಎಲ್ಲರಲ್ಲೂ ಇದ್ದಾನೆ, ಅವನನ್ನು ಪೂಜಿಸಿ ಅಂತ ಹೇಳಲು ಬೇಕಾದ ತಿಳುವು ಮತ್ತು ಧೈರ್ಯವನ್ನು ಕೊಟ್ಟವನು ಆ ಭಗವಂತನೇ.
ಓ.
ಹಾಗಾಗಿ ನಮ್ಮೆಲ್ಲರ ಸತ್ಕರ್ಮಗಳಿಗೆ, ಸದ್ಬುದ್ಧಿಗೆ, ಸತ್ಪ್ರೇರಣೆಗಳಿಗೆ ಅವನೇ ಚೋದಕನಾಗಲಿ, ಪ್ರೇರಕನಾಗಲಿ ಅಂತ ಪ್ರಾರ್ಥನೆ ಇದು.
ವಾ, ಅದ್ಭುತ! ಅಂದ್ರೆ ಗಾಯತ್ರಿ ಮಂತ್ರದ ಒಂದೊಂದು ಪದವನ್ನು ಹೀಗೆ ಬಿಡಿಸಿ ನೋಡಿದಾಗ ಅದು ಕೇವಲ ಸೂರ್ಯನ ಸ್ತುತಿಯಾಗಲಿ ಅಥವಾ ಬರೀ ಬುದ್ಧಿ ಕೊಡು ಅಂತ ಕೇಳುವುದಾಗಲಿ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಈ ಇಡೀ ವಿಶ್ವದ ಹಿಂದಿರುವ ಮೂಲ ಶಕ್ತಿಯ, ಆ ಪರಮಾತ್ಮನ ಸರ್ವವ್ಯಾಪಕತ್ವ ಮತ್ತು ಸರ್ವಪ್ರೇರಕತ್ವದ ಒಂದು ತಾತ್ವಿಕ ಘೋಷಣೆಯಂತೆ ಕಾಣುತ್ತೆ.
ಹೌದು, ಖಂಡಿತವಾಗಿಯೂ.
ಇದು ಕೇವಲ ಮಂತ್ರವನ್ನು ಉಚ್ಚರಿಸುವುದಕ್ಕಿಂತ ಈ ಅರ್ಥವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಜಪಿಸುವುದಕ್ಕೆ ಎಷ್ಟು ಹೆಚ್ಚಿನ ಮಹತ್ವ ಕೊಡಬೇಕು ಅನಿಸುತ್ತೆ.
ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಅದಕ್ಕೆ ಜ್ಞಾನಪೂರ್ವಕವಾಗಿ ಮಾಡಬೇಕು ಅನ್ನೋದು. ಗ್ರಂಥದಲ್ಲಿ ಮುಂದೆ ನಾರಾಯಣ ಶಬ್ದ ಮತ್ತು ಪ್ರಣವ ಮಂತ್ರವಾದ ಓಂ ತತ್ಸತ್ ಇವುಗಳಿಗೂ ಈ ತತ್ವಗಳಿಗೂ ಇರುವ ಸಂಬಂಧವನ್ನು ಸಂಕ್ಷಿಪ್ತವಾಗಿ ಹೇಳಲಾಗಿದೆ.
ಹ್ಮ್
ಈ ಸರ್ವಾಧಾರಕತ್ವ, ಸರ್ವಪ್ರೇರಕತ್ವ ಗುಣಗಳಿಗೆಲ್ಲ ಮೂಲ ಆಶ್ರಯ ನಾರಾಯಣನೇ ಅಂತ. ಲಕ್ಷ್ಮೀದೇವಿ ಮುಂತಾದ ದೇವತೆಗಳಲ್ಲೂ ಈ ಗುಣಗಳು ಕಂಡ್ರೂ ಅವೆಲ್ಲವೂ ನಾರಾಯಣನ ಅಧೀನ, ಅವರಿಂದಲೇ ಬಂದುವು.
ಸಂಬಂಧಪಟ್ಟಿದೆ.
ಓಂ ತತ್ಸತ್ ಅನ್ನೋದು ಈ ಎಲ್ಲಾ ತತ್ವಗಳ ಸಾರಾಂಶವನ್ನೇ ಹಿಡಿದಿಟ್ಟಿದೆ ಅಂತ ವಿವರಿಸ್ತಾರೆ. ಓಂ ಅಂದ್ರೆ ಸರ್ವರಕ್ಷಕ, ಸರ್ವಪ್ರೇರಕ, ಎಲ್ಲ ಶಬ್ದಗಳಿಂದ ಹೇಳಲ್ಪಡುವವನು. ತತ್ ಅಂದ್ರೆ ಎಲ್ಲೆಡೆ ವ್ಯಾಪಿಸಿರುವವನು. ಸತ್ ಅಂದ್ರೆ ದೋಷರಹಿತ, ಕಲ್ಯಾಣ ಗುಣಗಳಿಂದ ತುಂಬಿದವನು.
ಹ್ಮ್ ಹ್ಮ್ ಒಟ್ಟಿನಲ್ಲಿ ದೇವರು ಎಲ್ಲದಕ್ಕೂ ಆಧಾರ, ಎಲ್ಲದರ ಪ್ರೇರಕ ಅನ್ನೋದನ್ನ ವಯಂ ಸರ್ವಂ ಅಧಧೀಮಹೆ ಓಂ, ಎಲ್ಲವನ್ನು ಓಂ ಎಂಬ ಭಗವಂತನಲ್ಲಿಯೇ ನಾವು ಕಾಣುತ್ತೇವೆ, ಆಶ್ರಯಿಸುತ್ತೇವೆ ಎಂಬ ವಾಕ್ಯ ಸೂಚಿಸುತ್ತೆ ಅಂತ ಗ್ರಂಥ ವಿವರಿಸುತ್ತೆ.
ಸರಿ, ಇಷ್ಟೆಲ್ಲ ಆಳವಾದ ತತ್ವ ಚಿಂತನೆ ಒಂದು ಕಡೆ. ಇದರ ಜೊತೆಗೆ ಸಂಧ್ಯಾವಂದನೆಯನ್ನು ಸರಿಯಾಗಿ ಶ್ರದ್ಧೆಯಿಂದ ಮಾಡೋದ್ರಿಂದ ಸಿಗುವ ಪ್ರಾಕ್ಟಿಕಲ್ ಬೆನಿಫಿಟ್ಸ್ ಬಗ್ಗೆಯೂ ಪುಸ್ತಕದಲ್ಲಿ ಹೇಳಲಾಗಿದೆಯಲ್ಲ?
ಹೌದು, ಖಂಡಿತ.
ಇವುಗಳ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತೆ, ದೇವರಲ್ಲಿ ನಂಬಿಕೆ ದೃಢವಾಗುತ್ತೆ, ಒಳ್ಳೆಯ ದಾರಿಯಲ್ಲಿ ನಡೆಯೋಕೆ ಪ್ರೇರಣೆ ಸಿಗುತ್ತೆ.
ಹೌದು, ಅದ್ರ ಜೊತೆಗೆ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳಿಂದ ಶುದ್ಧಿ ಸಿಗುತ್ತೆ ಅಂತ, ದೇಹಕ್ಕೆ ಒಂದು ಕಾಂತಿ ಬರುತ್ತೆ, ಮಾತು ಮೃದುವಾಗುತ್ತೆ, ಸತ್ವಗುಣಗಳು ಹೆಚ್ಚುತ್ತವೆ.
ಆಹಾ, ನಮ್ಮ ಸಂಕಲ್ಪ ಶಕ್ತಿ, will power ಜಾಸ್ತಿಯಾಗುತ್ತೆ, ಮನಸ್ಸಿಗೆ ಶಾಂತಿ, ಸಂತೋಷ ಸಿಗುತ್ತೆ, ಅಹಂಕಾರ ಕಡಿಮೆ ಆಗುತ್ತೆ ಅಂತಾನೂ ಹೇಳಲಾಗಿದೆ.
ಅಷ್ಟೇ ಅಲ್ಲ, ಪ್ರತಿದಿನ ಮಾಡುವ ಸಣ್ಣಪುಟ್ಟ ಪಾಪಗಳು ನಾಶವಾಗುತ್ತವೆ ಅಂತಲೂ ಇದೆ. ಮತ್ತೆ ಪ್ರಾಣಾಯಾಮ ಮಾಡುವುದ್ರಿಂದ ದೇಹದ ಆರೋಗ್ಯಕ್ಕೂ ಒಳ್ಳೇದು ಅಲ್ವಾ?
ಹೌದು, ಪ್ರಾಣಾಯಾಮದ ದೈಹಿಕ ಪ್ರಯೋಜನಗಳು ಇವೆ. ಹೀಗೆ ಇಷ್ಟೊಂದು ಪ್ರಯೋಜನಗಳ ಪಟ್ಟಿಯೇ ಇದೆ.
ಆದ್ರೆ ಇಲ್ಲಿ ಒಂದು ಪ್ರಶ್ನೆ.
ಈ ಎಲ್ಲಾ ಫಲಗಳು ಬರೀ ಯಾಂತ್ರಿಕವಾಗಿ ಅಂದ್ರೆ ಮೆಕ್ಯಾನಿಕಲಿ ಆಚರಣೆ ಮಾಡಿದ್ರೆ ಸಿಗುತ್ತವಾ, ಅಥವಾ ಈ ತತ್ವಗಳನ್ನ ತಿಳಿದು ಆ ಭಾವನೆಯನ್ನ ಮಾಡಿದ್ರೆ ಮಾತ್ರನಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ ನೋಡಿ. ಪುಸ್ತಕದ ಕೊನೆಯಲ್ಲಿ ಇದನ್ನೇ ಸ್ಪಷ್ಟಪಡಿಸ್ತಾರೆ. ಯಾವುದೇ ಕೆಲಸವನ್ನ, ಅದರಲ್ಲೂ ಇಂತಹ ಧಾರ್ಮಿಕ ಆಚರಣೆಯನ್ನ ಅದರ ಅರ್ಥ, ಉದ್ದೇಶ ತಿಳಿದು ಶ್ರದ್ಧೆಯಿಂದ ಜ್ಞಾನಪೂರ್ವಕವಾಗಿ ಮಾಡಿದಾಗ ಅದರ ಫಲ ವೀರ್ಯವತ್ತರಂ ಭವತಿ ಅಂತ.
ವೀರ್ಯವತ್ತರಂ ಭವತಿ ಅಂದ್ರೆ?
ಅಂದ್ರೆ ಹೆಚ್ಚು ಶಕ್ತಿಶಾಲಿಯಾಗ್ತದೆ, ಹೆಚ್ಚು ಪೊಟೆನ್ಸಿ ಬರುತ್ತೆ, ಹೆಚ್ಚು ಪರಿಣಾಮಕಾರಿಯಾಗುತ್ತೆ. ಕೇವಲ ನಿಯಮ ಪಾಲನೆಗೋಸ್ಕರ ಮಾಡೋದಕ್ಕೂ ಅದರ ಹಿಂದಿನ ತತ್ವವನ್ನ ಅರಿತು ಆ ಭಾವನೆಯಿಂದ ಮಾಡೋದಕ್ಕೂ ದೊಡ್ಡ ವ್ಯತ್ಯಾಸವಿದೆ.
ಹೌದು, ಖಂಡಿತ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡಿದ್ರೆ ಸಂಧ್ಯಾವಂದನೆ, ಅದರಲ್ಲೂ ವಿಶೇಷವಾಗಿ ಗಾಯತ್ರಿ ಜಪ ಅನ್ನೋದು ಕೇವಲ ಒಂದು ಧಾರ್ಮಿಕ ಕ್ರಿಯೆ ಅಲ್ಲ.
ಅಲ್ಲವೇ ಅಲ್ಲ.
ಅದು ದೇವರು ಎಲ್ಲೆಲ್ಲೂ ಇದ್ದಾನೆ, ಎಲ್ಲವನ್ನೂ ಅವನೇ ನಡೆಸುತ್ತಿದ್ದಾನೆ ಅನ್ನೋ ಒಂದು ಗಂಭೀರವಾದ ತತ್ವದ ಚಿಂತನೆ, ಒಂದು ಉಪಾಸನೆ ಅಂತ ಹೇಳಬಹುದು.
ಖಂಡಿತವಾಗಿ. ಈ ತಿಳುವಳಿಕೆ ನಮ್ಮ ದೈನಂದಿನ ಆಚರಣೆಗೆ ಒಂದು ಹೊಸ ಆಯಾಮವನ್ನು ಕೊರುತ್ತೆ. ಕೇವಲ ಕರ್ತವ್ಯ ಅಂತ ಮಾಡುವುದಕ್ಕೂ ಇದರ ಹಿಂದಿನ ಈ ಅದ್ಭುತವಾದ ತತ್ವವನ್ನು, ಈ ಸತ್ಯವನ್ನು ನೆನೆಯುತ್ತಾ ಮಾಡುವುದಕ್ಕೂ ವ್ಯತ್ಯಾಸವಿದೆ.
ಹ್ಮ್
ಆ ತಿಳುವಳಿಕೆಯೇ ಆಚರಣೆಯನ್ನು ಹೆಚ್ಚು ಅರ್ಥಪೂರ್ಣವಾಗಿಸುತ್ತೆ.
ಸರಿ, ಈಗ ನಾವು ಕೇಳುಗರಿಗೆ ಒಂದು ಆಲೋಚನೆಯನ್ನು ಕೊಟ್ಟು ಈ ಚರ್ಚೆಯನ್ನು ಮುಗಿಸೋಣ ಅಂತ ಅನ್ಸುತ್ತೆ.
ಖಂಡಿತ, ಹೇಳಿ.
ಈ ಪುಸ್ತಕವು ನಾವು ಚರ್ಚಿಸಿದ ಹಾಗೆ ದೇವರು ಎಲ್ಲರ ಒಳಗಿದ್ದಾನೆ ಮತ್ತು ಎಲ್ಲದಕ್ಕೂ ಆಧಾರವಾಗಿದ್ದಾನೆ ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳುತ್ತೆ ಅಲ್ವಾ?
ಹೌದು, ಸರ್ವಾಂತರ್ಯಾಮಿ ಮತ್ತು ಸರ್ವಾಧಾರಕ.
ಹಾಗಾದ್ರೆ ಒಂದು ಹೆಜ್ಜೆ ಮುಂದೆ ಹೋಗಿ ಯೋಚಿಸುವುದಾದರೆ, ಈ ಅರಿವನ್ನು, ದೇವರು ನನ್ನೊಳಗೆ, ಇತರರೊಳಗೆ, ಪ್ರತಿಯೊಂದು ವಸ್ತುವಿನಲ್ಲೂ ಆಧಾರವಾಗಿ ಪ್ರೇರಕನಾಗಿ ಇದ್ದಾನೆ ಅನ್ನೋ ಈ ಅನುಸಂಧಾನವನ್ನು ಕೇವಲ ಸಂಧ್ಯಾವಂದನೆ ಮಾಡುವ ಆ ಕೆಲ ನಿಮಿಷಗಳಿಗೆ ಸೀಮಿತಗೊಳಿಸದೆ,
ಹ್ಮ್ ಹ್ಮ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇಟ್ಕೊಳ್ಳೋದರ ಬಡ್ಡಿನ?
ಹೌದು, ನಮ್ಮ ದಿನನಿತ್ಯದ ಜೀವನದಲ್ಲಿ, ಕೆಲಸದಲ್ಲಿ, ಜನರೊಂದಿಗೆ ವ್ಯವಹರಿಸುವಾಗ ನಾವು ಜಗತ್ತನ್ನು ನೋಡುವ ರೀತಿಯಲ್ಲಿ ಹೀಗೆ ಸದಾಕಾಲ ಈ ಅರಿವನ್ನು ಹಿನ್ನೆಲೆಯಲ್ಲಿಟ್ಟುಕೊಂಡ್ರೆ ನಮ್ಮ ದೃಷ್ಟಿಕೋನ ಹೇಗೆ ಬದಲಾಗಬಹುದು?
ಸರಿ.
ನಮ್ಮ ಕೋಪ, ತಾಪ, ಆಸೆ, ನಿರಾಸೆಗಳು, ಇತರರ ಬಗೆಗಿನ ನಮ್ಮ ಭಾವನೆಗಳು, ಇವುಗಳ ಮೇಲೆ ಇದರ ಪ್ರಭಾವ ಹೇಗಿರಬಹುದು? ಇದನ್ನ ಸ್ವಲ್ಪ ಎಲ್ರೂ ಯೋಚಿಸಬಹುದಲ್ಲವೇ?
ಖಂಡಿತವಾಗಿಯೂ ಇದು ಚಿಂತನೆಗೆ ಹಚ್ಚುವ ವಿಷಯವೇ ಸರಿ.